ನಮಸ್ಕಾರ ಸ್ನೇಹಿತರೆ, ಇವತ್ತು ಅಮಾಸೆ ಆದರೂ ಕೂಡ ಒಂದು ರಾತ್ರಿ ಹನ್ನೊಂದುವರೆ ಟೈಮು ಕೂಡ ಇದು. ಇವತ್ತು ಬಂದಿರೋದು ನಾನು ಒಂದು ಜಾಲಮಂಗಲ ಒಂದು ಊರು. ನಮ್ಮೂರಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಬರೋ ದಾರಿಯಲ್ಲಿ ತುಂಬ ಕತ್ತಲೆ ಇತ್ತು. ಆದರೆ ಇವರು ಮನೆ ಒಳಗಿದೆ ಸರ್ ಅಂತ ಹೇಳಿದ್ರು. ಮನೆ ಅಂತ ಅಂದಮೇಲೆ ನಿಮಗೂ ಗೊತ್ತು, ಫ್ಯಾಮ್ಲಿ ಇರ್ತಾರೆ, ಮಕ್ಕಳು ಇರ್ತಾರೆ. ಆದ್ದರಿಂದ ನೋಡೋಣ ಬನ್ನಿ, ಒಳಗಡೆ ಹಾವಿದೆ ಅಂತೆ. ಅವ್ರ ಭಯ ಎಲ್ಲ ಕಡಿಮೆ ಮಾಡೋಣ, ಓಕೆ ಅಲ್ವಾ?
ನೋಡಿ,
ಹ್ಞೂ,
ಮನೆಯವರು
ಯಾರೋ ಇದ್ದಾರಾ?
ಆ ರೂಮಲ್ಲಿ ರೂಮಲ್ಲಿ ಬೆಂಚ್ ನಡೆ
ಹಾಂ, ಅಲ್ಲಿ ಇದಾಗಿ ಲೈಟ್ ಹಾಕಿ, ಲೈಟ್ ಹಾಕಿ, ಲೈಟೆಲ್ಲ ಅಲ್ಲೊಂದು ಲೈಟಲ್ಲಿ ಹಾಕೋಬೋದು.
ಹ್ಞೂ ಹ್ಞೂ
ಅಲ್ಲಿ ನೋಡಿ, ಅಲ್ಲಿ ಬೆಂಚ್ ನಡೆ ಮನ್ಗದೆ, ಬೆಂಚು ಬೆಂಚು
ಕೆಳಗಡೆ ಬೆಂಚಲ್ಲೇ ಮನ್ಗದೆ.
ಇಲ್ವಲ್ಲ ಅಲ್ಲಿ
ಬೆಂಚ್ ನಡೆಯದೆ ನೋಡಿ,
ಅಲ್ಲೂ ಲೈಟೆಲ್ಲ ಹಾಕೋದು.
ಲೈಟ್ ಹಾಕಿ.
ಇಲ್ಲದೆ ನಾಗರಾವು
ಹಾಂ,
ಹ್ಞೂ
ಅಲ್ಲಿಲ್ಲ, ಇಲ್ಲಿ ಬಂದ್ಬಿಟ್ಟೈತೆ ಅದು.
ಅಲ್ಲಿ ಬಂದದ ನೋಡಲ್ಲಿ, ಅಲ್ಲಿ ಬಂದ, ಅಲ್ಲಿ ಬಂದ, ಇಲ್ಲಿ ಬಂದ್ಬಿಟ್ಟದ ಅಲ್ಲಿ ನೋಡಿ, ಇಟ್ಕೊಳ್ಳಿ
ಹ್ಞೂ ನೋಡಿ, ಇಲ್ಲೈತೆ ನೋಡಿ. ಹ್ಞೂ
ಅಲ್ಲಿ ಮನ್ಗಿತ್ತು.
ಕರೆಕ್ಟು.
ನೋಡಿದ್ರಾ, ಇಲ್ಲಿ ಬಂದೈತೆ.
ನೋಡಿ, ಅಲ್ಲಿ ಜ ಜಂಪಾಗದೆ, ಅಲ್ಲಿ ಮಲಗಿದ್ದ ಅಲ್ಲಿ ಜಂಪಾಗದೆ ನೋಡ್ಕೊಳ್ಳಿ.
ಹಾಂ ಹಾಂ ಹಾಂ, ನೀವು ನೋಡ್ಕೋತಾ ಇದ್ರಾ?
ಓ, ನೋಡ್ತಾ ಇದ್ವಿ
ಹಾಂ, ನಾವು ನೋಡ್ಕೋತಿದ್ದೆ
ಎಲ್ಲಿ ಕೂತ್ಕೊಂಡು?
ನಾನು ನನ್ನ ಬಾಬಾ ಇಬ್ಬರೂ ಆ ಕಡೆ
ನಾನು.
ಹಾಂ ಹಾಂ
ಹ್ಞೂ
ಮಾತಾಡಿದ್ರಲ್ಲ
ಹಾಂ ಹಾಂ
ಸಡೆ ಎತ್ಕೊಂಡು ಆಡ್ಕೊಂಡು ಆಡ್ಕೊಂಡು ಇತ್ತ ಬರ್ತಿತ್ತು.
ಅವರು, ಇಲ್ಲೇ ಕಾವಲಿ ಇಷ್ಟು, ಎಲ್ಲೂ
ಹಾಂ ಹಾಂ.
ನಾನು ಕಿರ್ಚ್ಕೊಂಡು ಇತ್ತ ಬಂದ್ಬಿಟ್ಟೆ.
ಹೋಗ್ಬೇಡ, ಇಲ್ಲೇ ಇದ್ಕೊ.
ಹ್ಞೂ, ಅದು ಇಷ್ಟೊತ್ತಲ್ಲಿ ಬಂದೈತಲ್ಲ ಅದು.
ನೋಡಿ ಸಾರ್ ಹೆಂಗಿದೆ. ನಾನು ಅಲ್ಲಿ ಸ್ಟಿಕ್ಕರ್ ಅಂಗಡಿ ಹತ್ರ ಬಂದು ಹಿಡಿದು ನಾನು ನೋಡಿದ್ನಲ್ಲ, ನಾನು ಅದೇ ರಾಮನಗರ.
ಹ್ಞೂ ಹಾಂ ಹಾಂ ಹಾಂ, ಹೌದಾ?
ಹ್ಞೂ, ಅದಕ್ಕೆ ನಿಮ್ಮ ಕಂಡು.
ಖುಷಿ ಆಯ್ತಾ ಬಂದಿದ್ದಕ್ಕೆ?
ಹಾಂ, ಓಕೆ ಆಯಿತು. ಓ ಓಕೆ, ವೆಲ್ ಗುಡ್.
ಖುಷಿ ಆಯ್ತಾ
ನೀವು ಅಲ್ಲಿ ಮಾಡೋದು, ನೀವು ಮಾಡಿದ್ನಲ್ಲಿ ಗೊತ್ತು ನೋಡಿ.
ಅನ್ಕೊಂಡ್ರಾ? ಹ್ಞೂ
ಎಂಟು ಒಂಬತ್ತು ವರ್ಷ ಆಗದೆ ಸೇವ್ ಮಾಡ್ಕೊಂಡಿದ್ದು ನಿಮ್ದು ಈ ನಂಬರ, ಎಂಟು ಒಂಬತ್ತು ವರ್ಷ ಆಗದೆ.
ಹಾಂ ಹಾಂ ಹಾಂ, ನೋಡಿದ್ರಾ? ಹ್ಞೂ, ಹೆಂಗ ನಿಮಗೆ ಸಮಾಧಾನ ಆಗ್ಬೇಕು.
ಹಾಂ, ಸಮಾಧಾನ ಸರ್, ನೀವು ಬಂದಿದ್ದು ಒಳ್ಳೇದಲ್ವಾ.
ಸ್ವಲ್ಪ ಹಾಕ್ಬಿಡೋಣ.
ಹಾಂ, ಸರಿ.
ಬರ ಯಾರಿಗಾರ ಒಂದು ಐದಾರು ಜನ ಕೊಟ್ಟು ಹೋಗಿ ಅಂತಾರೆ ಇದನ್ನ.
ಹ್ಞೂ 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 ಯಾವುದೋ ಒಂದು ಕಲ್ಲಿದೆಯಾ ಗುರುಗಳೇ?
ನಂಬರ್ ಇಲ್ಲಿ ಕೊಡಮ್ಮ.
ನಾವು ಹಂಗಿದ್ರು ಸ್ವಲ್ಪ ಇದು ಮಾಡ್ತಾ ಇದ್ದು.
ಏನು ಏನ?
ಅಮಾವಾಸ್ಯೆ ಏನು ಇಷ್ಟೊತ್ತಲ್ಲಿ ಹೋಗೋದು ಬೆಳಗ್ಗೆ ಇಳೇನ.
ಹ್ಞೂ, ಅಲ್ಲ ಏನು ಅಲ್ಲ, ದೇವ್ರ ಮೇಲೆ
ನಮ್ಮ ಹುಡುಗ ಅಂತ ಇದ್ದ, ನಮ್ಮದು ಅಮಾವಾಸ್ಯೆ ಏನು ಹೋಗೋದು ಮಮ್ಮ, ರೋಡ್ ಬೇರೆ ಕಾಡು ಅಂದ.
ಹಾಂ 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 ಹೌದು ಹೌದು ಹಾಂ. ಇರಲಿ ಸರ್, ಇರಲಿ. ಹಾಂ, ಕಾಡಿರಲಿ, ಏನಾಗಲ್ಲ ಏನಾಗಲ್ಲ.
ನಾನಂದೆ ಯಾರೋ ವಯಸ್ಸಾದವ್ರು ಮಾಡ್ತವ್ರೆ, ಬಾ ಫಸ್ಟ್ ನೋಡೋಣ ಅವ್ರ ಕಷ್ಟ ಏನು ಅಂತ.
ಹಾಂ, ಏನೂ ಆಗಲ್ಲ ಸರ್, ನೀವು ಬಂದದ್ದು ದೇವ್ರು ಬಂದಂಗೆ.
ನೋಡಿ ನೀವು ಸಮಾನಾಗಿ ಅಷ್ಟೆ.
ಹಾಂ,
ಬನ್ನಿ.
ಏನು ನುಂಗ್ಬಿಟ್ಟದದು.
ಹ್ಞೂ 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 ನೋಡಿದ್ರಲ್ವಾ, ತೋರಿಸಿ ನೋಡಿದ್ರಿ. ಹಾಂ, ಇದೊಂದು ಇಂಡಿಯನ್ spectacle cobra ಅಂದರೆ ನಾಗರಹಾವು ಹಂಚಿನ ಮನೆ ಇರೋದ್ರಿಂದ ಇಲ್ಲಿ ಒಳ್ಳೆ ಆಹಾರ ಇರ್ಬೋದು ಅದಕ್ಕೆ. ಇಲ್ಲ ಅಂದರೆ ಒಂದು ಒಳ್ಳೆ ಜಾಗ ಇರ್ಬೋದು. ಯಾಕೆಂದರೆ ತುಂಬ ಈ ಜಾಗ ಒಂದು ಶೀತತರ ಪ್ರಾಣಿ ಇರೋದ್ರಿಂದ ಒಳ್ಳೆ ತಂಪಿರೋ ಜಾಗನೇ ಅದು ಚೂಸ್ ಮಾಡ್ಕೊಬೋದು. ಬನ್ನಿ, ಈಗ ಲೇಟ್ ಮಾಡೋದು ಬೇಡ, ರೆಸ್ಕ್ಯೂ ಮಾಡಿ ಪ್ಯಾಕ್ ಮಾಡಿ ಒಳ್ಳೆ ಜಾಗ ಕೂಡ ರಿಲೀಸ್ ಕೂಡ ಮಾಡೋಣ. ಓಕೆ, ನೋಡಿ ಸಕ್ಕತ್ತಾಗಿದ್ದಾನೆ ಗೋಧಿ ಬಣ್ಣದಲ್ಲಿ. ಒಳ್ಳೆ ಆಹಾರ ತಗೊಂಡವ್ರೆ ಇಲ್ಲಿ.
ಹಾಂ
ಪಾಪ ಹೋಗೋಕ್ಕಾಗ್ತಾರ. ಹ್ಞೂ ಡಿಸ್ಟರ್ಬ್ ಮಾಡೋದು ಬೇಡ.
ಹಾಂ ಸರಿ.
ತೋರಿಸಿ ತೋರಿಸಿ, ಡಿಸ್ಟರ್ಬ್ ಮಾಡೋದು ಬೇಡ.
ಹಾಂ ಸರಿ,
ಡಿಸ್ಟರ್ಬ್ ಮಾಡಿದ್ರೆ ಪಾಪ ತಿಂದಿರೋದನ್ನ ವಾಮಿಟ್ ಮಾಡಿಬಿಡ್ತದೆ.
ಹೌದು ಸರ್, ನಿಜ, ಖಂಡಿತ, ಎಕ್ಸಾಕ್ಟ್ಲಿ.
ಯಾವುದೋ ಒಳ್ಳೆ ಇಲಿನೇ ತಿಂದೈತಲ್ಲ ಅದನ್ನ, ಒಳ್ಳೆ ಇಲಿ ತಿಂದೈತೆ ನಾಗರಾವು.
ಹಾಂ, ಇಲ್ಲಿ ಇದು ಓ ಓ ಹೊರಗಡೆ ತಿಂದ್ಬಿಟ್ಟು ಬಂದಿರೋದು ಒಳಿಕೆ.
ಹ್ಞೂ ಹ್ಞೂ
ಹೊರಗಡೆ ಹೊರಗಡೆ ಹಾಂ, ಹೊರಗಡೆ ತಿಂದು ಬಂದದ್ದು ನೋಡಿ, ಹೊರಗಡೆ ತಿನ್ಕೊಂಬಂದಿರೋದು ನೋಡ್ಕೊಳ್ಳಿ.
ನಾಗರಾವು. ಹ್ಞೂ ಬನ್ನಿ, ಹೋಗಿ ಒಳಗೆ
ಹ್ಞೂ ಹ್ಞೂ ಒಳಗಡೆ ತಿಂದದಲ್ಲ.
ಹೋಗಿ
ಹ್ಞೂ ಹ್ಞೂ
ನೋಡಿ ಹೆಂಗೆ.
ಏನು ಸರ್ ಐಡಿಯಾ, ಅಬ್ಬಾ, ಒಳ್ಳೆ ಒಳ್ಳೆ ಇದು ಇಟ್ಟಿದ್ದೀರಿ ಬಿಡಿ.
ಹೌದು,
ಹಾಂ ಹ್ಞೂ ಏನು ಹೋಗಲ್ಲ ಆಚೆ ಆಡಲ್ಲಿ ತೂ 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 ತೂತೆ ತೂತಿಲ್ವಾ?
ತೂತಿಲ್ಲ ತೂತಿಲ್ಲ ಬ್ಯಾಗು.
ತೂತ್ಕೊಂಡಂಗೆ ಕಾಣ್ತು ಅದಕ್ಕೆ.
ಹ್ಞೂ
ಹ್ಞೂ
ತೂತಿಲ್ಲ, ಬ್ಯಾಗ್ ಉದ್ದ ಆಯ್ತಲ್ಲ ಅನಿಸ್ತು ಅಷ್ಟೆ.
ಹ್ಞೂ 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 ತಾನೇ.
ಹ್ಞೂ ಮುಗೀತು ಕೆಲಸ ಇದ್ರದ್ದು. ಈಗ ನಿಮ್ಮ ಸಮಾಧಾನ ಆಯ್ತಾ?
ಹಾಂ ಸರ್. ಹಾಂ ತಮ್ಮ ದೇವ್ರು ಬಂದಂಗೆ ಬಂದಿರಿ ಸರ್. ನಾನು ಸದ್ಯ ಹಾಂ ಹಾಂ
ಇರಲಿ, ದೇವ್ರ ವಹಿಸ್ಬೇಡಿ ಪಾಪ, ನಮ್ಮ ಕೆಲಸ ಅದು, ನಮ್ಮ ಕರ್ತವ್ಯ. ನಾನು ಇನ್ನೊಂದು ಹೇಳ್ತೀನಿ, ನೀವು ಮಲಗೋ ಸಮಯದಲ್ಲಿ ಈ ಹಂಚುಮನೆ ಶೀಟ್ ಮೇಲೆ ಇರೋದ್ರಿಂದ ಇಲಿಗಳು ಜಾಸ್ತಿ ಇರ್ತವೆ, ನಿಜ ಅಲ್ವಾ?
ಹೇಳಿ. ಹಾಂ ನೋಡು ಸಾರು, ನಿಜ ಕಣ್ಣಿ ಐದು ಇಲ್ಲಿ ಆಚೆ ಬಿಟ್ಟಿದ್ದೀನಿ ಅಂತವು, ಬೋನ್ ಅದ್ನಂತವು.
ಅಲ್ವಾ? ಇಲಿಗಳಿರ್ತವೆ.
ಹ್ಞೂ
ಬೆಳಗ್ಗೆ ಹೊತ್ತು ಯೂಸ್ ಮಾಡ್ತೀರಲ್ಲ ನನಗೆ ಗೊತ್ತಿಲ್ಲ, ರಾತ್ರಿ ಮಲಿಕೋತಿರಲ್ಲ, ಆವಾಗ ಸೊಳ್ಳೆ ಪರ್ದ ಯೂಸ್ ಮಾಡಿ.
ಹ್ಞೂ ಹ್ಞೂ ಒಳ್ಳೇದಾ? ಹಾಂ ಹಾಂ ಸರಿ ಹೇಳಿ.
ಸೊಳ್ಳೆ ಪರ್ದ ಸೊಳ್ಳೆ ಪರ್ದ ಯೂಸ್ ಮಾಡಿದ್ರೆ ಏನಾದರೂ ನಿಮಗೆ ಮೇಲೆ ಬಿದ್ದರೆ ಸೊಳ್ಳೆ ಪರ್ದ ಕಾಪಾಡ್ತದೆ ನಿಮ್ಮನ್ನ.
ಹಾಂ ಹಾಂ ಓ ಬಚಾವ್ ಮಾಡ್ತದೆ, ಕರೆಕ್ಟ್.
ಇಲಿ ಬಿದ್ದರೂ ಕಾಪಾಡ್ತದೆ, ಹಾವು ಬಿದ್ದರೂ ಕಾಪಾಡ್ತದೆ, ಚೋಳು ಬಿದ್ದರೂ ಕಾಪಾಡ್ತದೆ, ಮೇಲಿರ್ತದೆ ಕಾಪಾಡ್ತದೆ.
ಹಾಂ ನಿಜ. ಹಾಂ ಮೇಲಿರ್ತದಲ್ಲ, ಕಾಪಾಡ್ತದೆ ಅದು. ಹಾಂ
ಇನ್ಮೇಲೆ ಅದು ಯೂಸ್ ಮಾಡಿ, ಬಳಸಿ ಅದನ್ನ, ಓಕೆನಾ?
ಬಳ ಬಳಸ್ತೀನಿ ಬಿಡಿ, ಬಳಸ್ತೀನಿ ಬಳಸ್ತೀನಿ, ಖಂಡಿತ ಬಳಸ್ತೀನಿ.
ನಿಮ್ಮ ಹೆಸರು ಹೇಳ್ಬಿಡಿ.
ಹುಲ್ಲೂರೇಗೌಡ, ಹುಲ್ಲೂರೇಗೌಡ ಸರ್.
ಹುಲಿಯರ್ಗೌಡ.
ಹೌದು ಸರ್, ಹುಲ್ಲೂರೇಗೌಡ ಅಂತೇಳಿ.
ನಿಮ್ಮ ಹೆಸರು? ಊರು?
ಅಕ್ಕೂರು, ಅಕ್ಕೂರು ಇದೆ ಊರು.
ಅಕ್ಕೂರು, ಜಾಲಮಂಗಲ ಅಕ್ಕೂರು.
ಈಗ ನಾನು ರಾಮ ವಾಸ ಅಕ್ಕೂರು
ಓಕೆ, ನಮ್ಮೂರಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಐತೆ.
ಆಗುತ್ತೆ.
ಆಯ್ತು, ಓಕೆ ಸ್ನೇಹಿತರೆ, ಆದಷ್ಟು ನಾನು ಹೇಳಿದ್ನಲ್ಲ, ಸೊಳ್ಳೆ ಪರ್ದ ಯೂಸ್ ಮಾಡಿ.
ಹೌದು ಸರ್.
ಮತ್ತು ಏನಾದರೂ ನಿಮ್ಮ ಮನೇಲಿ,
ದೇವ್ರ ಪೂಜೆ ದೇವ್ರ ಪೂಜೆ ಮಾಡೋಕೆ ಹಾಕೋರು ಸರ್ ಇಲ್ಲಿ ಆಂಜ ಬಳ್ಳಾರಮ್ಮನ ಪೂಜೆ.
ಹೌದಾ, ಏನಾದರೂ ನಿಮ್ಮೂರಲ್ಲಿ ಹಾವುಗಳು ಬಂದರೆ ಹಾವಿನ ಸಂರಕ್ಷಕರನ್ನ ಕರೆಸಿ ಹಾವನ್ನ ಸಂರಕ್ಷಣೆ ಮಾಡಿಸಿ.
ಹ್ಞೂ
ಅಷ್ಟು ಸೇಫಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಲವ್ you, good night, ಜಯ ಆಂಜನೇಯ.
ಹೌದು ಹಾಂ ಹ್ಞೂ ಸಿಯೋ.
ಪೈಪ್ ಸೈಜ್ ಇದೆ. ಆ ಪೈಪ್ ಇದಲ್ಲ, ಸೈಜ್ ಇದೆ.
ಇದು ಮರಿದೆ ನೋಡಪ್ಪ.
ಹಾಂ, ಅದ್ರೊಳಗೆ ಈಗ
ಅದಕ್ಕಾಗೆ ಬಂದಿರೋದು ಅದು.
ಹ್ಞೂ
ಹಾ, ಇಲ್ಲೇ ಇಲ್ಲಿ ನೋಡಿ,
ನಾಗರ ನಾಗರ ಇಲ್ಲೇ ಇದೆ.
ಕುತ್ಕೊಳ್ಳೋ, ಕೆಲ್ಸಕ್ಕೆ ಹೋಯ್ತಿಯಲ್ಲ.
ನೋಡು, ಇಡ್ತೀರ.
ಇಲಿಗಳು ಎಷ್ಟವೆ?
ಸಣ್ಣವಲ್ಲ.
ಹ್ಞೂ
ಏನೋ ಒಂದು ನುಂಗಿರ್ ಬೇಕು ಅಲ್ಲ.
ಮಾಡಿ. ಹೌದು,
ಟೋಲ್ ಹಾಕ್ತೀರಾ? ಓಕೆ, ಟೋಲಿ.
ಐತೆ ಹೊಲ, ಇತ್ತ ಹೊಲ. ಹುಷಾರು, ಇನ್ನು ಸ್ವಲ್ಪ ಹಳೆ ಐಟಮ್ ಎತ್ತುವಾಗ ಹಾಂ ಇನ್ನೂ ಇರ್ತವೆ ಹಾವುಗಳು, ಹೇಳೋಕ್ಕಾಗಲ್ಲ. ಸ್ವಲ್ಪ ಹುಷಾರು, ಕೆಲಸ ನೀವೆಲ್ಲ ಸ್ವಲ್ಪ ಹುಷಾರಾಗಿಲ್ಲ. ನಿಮ್ಮ ಹೆಸರು? ನೀವೇನಾ ಫೋನ್ ಮಾಡೋದು?
ನಾಗೇಶ್ ಅಂತ. ಕುಮಾರ, ಅದೇ ಐರನ್ ಅಂಗಡಿ ಕುಮಾರ.
ಹಾಂ ಹಾಂ ಹಾಂ,
ತಂದೆ ಎಲ್ಲ ಒಂದೇ ಮನೆ ಅಕ್ಕಪಕ್ಕನೆ.
ಹೌದಾ? ಫೋನ್ ಮಾಡಿದ್ದು ನೀವಲ್ವಾ?
ಹ್ಞೂ, ಬರ್ತಿರ್ತದೆ. ಹ್ಞೂ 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 ನಾಗೇಶ್.
ಹ್ಞೂ, ನಾಗೇಶ್. Thanks.
ಹತ್ತಣ ನೀನು. ಹತ್ತಣ ಆಯ್ತು.
ಹಾಂ
ನಾಗರಾವ್.
ಹಾಂ ಸರಿ ಬಿಡು, ಆಯ್ತು.
ಹಿಂಗೆ ನೋಡ್ರಿ.
ಹಂಗೆ ಮಾಡು.
ಎಡೆ ಹಿಂಗೆ ಎತ್ತುತ್ತಲ್ಲಮ್ಮ.
ಭರತಂಗೆ ಒಂದು ಇಪ್ಪತ್ತು ಕೊಟ್ಬಿಡೋದ್ರಲ್ಲಿ.
ಏ, ಇಲ್ಲೂ ಬಂದು ಹಿಂಗೆ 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 ಆಡ್ತಾ ಇದ್ವಿ.
ನಾವು ಭರತಂಗೆ ಒಂದು ಇಪ್ಪತ್ತು ಕೊಟ್ಬಿಡ ಅಂದ್ಬಿಡು ಅದರಲ್ಲಿ. ಅಡ್ವಾನ್ಸ್ ಭರತಂಗೆ. ಈ ನಂಬರ್ಗೆ ಇಲ್ಲಿ ತಗೊಳ್ಳೋ ಗೇಟಲ್ಲಿ ಅಲ್ಲೇ ತಗೊಳ್ಳೋಣ ಆರಾಮದಲ್ಲಿ. ಏಯ್, ಅಲ್ಲಿ ಕೊಡಂಗಿವಲ್ಲ ಇವಕ್ಕೆ. ಏಯ್ ಅದ ಸಿಗ್ತಾ?
ಸಿಂಪಲ್ ಆಗದೆ ಕೈ ಇಟ್ಕೊಂಡು.
ಬಂದೇ ಇರು, ಬಂದೇ ಇರು, ಬಂದೇ ಇರು, ಸಿಗ್ತಾ ಅವು.
ಹ್ಞೂ, ಸಿಂಪಲ್ ಆಗದೆ.
ಏನು ಸಿಂಪಲ್ ಆಗದಮ್ಮ, ಈ ಸೈಜ್ ಅದು.
ಹಾಂ, ಹಿಡಿದು.
ಅದೇ ಬಪ್ಪ ನೋಡು ಪುಟ್ಟಪ್ಪ, ಯಾಕೆ ಅದ್ರ ಹಿಂದೆ ನೋಡು.
ಸರಿಯಾಗದಲ್ರಿ.
ನಡಿ ಬಿಟ್ಟ
ಸರಿಯಾಗದೆ. ನಾ ಯಾವಣ್ಣ?
ನಾಗರಾವು.
ಒಳಗಡೆ ಕುತ್ಕೊಂಡ್ಬಿಡ್ತದ, ಈಚೆ ಬರ್ದ.
ಅಷ್ಟೆಲ್ಲ ಅಲಾಡ್ಸಿದ್ರು.
ಹೌದು ಪಾಪ, ಎಂತೆಲ್ಲ ಎದುರ್ತದೆ ಜೀವ.
ಹಾಂ, ನಾಗರಾವು.
ಯಾ
ಸರಿ.
ಹಾಗೆ ಒಂದು ಫೋಟೋ ಇಟ್ಕೊ. ಇದು ಬೇರೆ. ಮೇಲ್ಗಡೆ ಇಲಿಗಳು ಜಾಸ್ತಿ ಆಗ್ಬಿಟ್ಟವೆ.
ಓ, ಇಲ್ಲಿಂದ ಅಣ್ಣ.
ಹ್ಞೂ, ಇಲಿಗಳೆಲ್ಲ ನೋಡಿ, ಪಿಕ್ಕಗಳೆಲ್ಲ ಮಸ್ತಾಗೈತೆ. ಮತ್ತು ಈ ಶೀಟ್ ಮನೆ ಇರೋದ್ರಿಂದ ಹಾವುಗಳು ಬರೋಕ್ಕೆ ಸಖತ್ತಾಗೆ ಗ್ರಿಪ್ಗಳಿರ್ತವೆ, ಅಂದರೆ ಬರೋಕ್ಕೆ ಜಾಗ ಇರ್ತದೆ.
ಹ್ಞೂ, ಬರೋ ಜಾಗಗಳಿರ್ತದೆ.
ಮೋಲ್ಡ್ ಮನೇಲಿ ಬರೋಕ್ಕಾಗಲ್ಲ, ಬಂದರೆ ಮುಂದೆಯಿಂದನೇ ಬರಬೇಕು.
ಬರೋಕ್ಕಲ್ಲ.
ಶೀಟ್ ಮನೆಗಳಲ್ಲೆಲ್ಲ ಅಲ್ಲೇ ಗ್ಯಾಪ್ ಇರ್ತದೆ ಬಂದು.
ಸಂದಿ ಪಂದಿ ಬಂದ್ಬಿಡ್ತದೆ. ಏನು ಉಸಿರು ಬಿಡೋದು.
ಅಯ್ಯೋ, ಮೋಡ್ ಮನೆಗೂ ಬಂದ್ಬಿಡ್ತದೆ ಬನ್ನಿ ಸಾ, ಎಂಥ ಮನೆಗೂ ಬಿಡೋದ. ಪುಟ್ಟಾರ ಮನೆಗೆ ಒಂದ್ಸರಿ ಬಂದ್ಬಿಡ್ತಲ್ಲ ಪುಟ್ಟ.
ಹ್ಞೂ, ಮೊನ್ನೆ ಹೊಟ್ಟೈತಲ್ಲ, ಬಂದು ಓಡಿಸ್ಬಿಟ್ಟು.
ಆದ್ರೆ ಏನೋ ದೇವ್ರ ಕೃಪೆ ಬಾತು, ಏನು ಮಾಡಲಿಲ್ಲ ಅಷ್ಟೇ.
ತಡೆಯೋಣ.
ಯಪ್ಪ, ಅದು ಜಗ್ಬಿಡ್ತೀರ ಹಂಗೆ.
ಇನ್ನೇನು ಹೊಸ ನಾಗರ ತಮಾಷೆನಾ?
ಭಯ ಅಂದರೆ ಹೊಡೆದ್ರೆ ಜೀವ ಹೋಯ್ತಲ್ಲಣ್ಣ.
ಆ
ಭಯ ಅಂತ ಅಂದರೆ ಹೊಡೆದ್ರೆ ಜೀವ ಹೋಯ್ತಲ್ಲ.
ಇನ್ನೇನು ಈ ಕಡೆ ಬೇರೆ ಯಾವಾಗ ಒಂಥರ.
ಇಷ್ಟೇ ಸಾಕಲ್ಲ ಜೀವ. ಹೋಗಿ ಹೋಗಿ, ಏನು ತೊಂದರೆ ಇಲ್ಲ, ಹೋಗಿ.
ಪುಟ್ಟ ಓಡ್ಲಿಲ್ವಾ?
ನಾಗರವೇ ಅದೇ.
ಮಕ್ಳಿಗೆ ತೋರಿಸ್ಬಾರ್ದು, ಹೆದರ್ತವೆ.
ಯಾವುದು?
ಅವಕ್ಕೇನು ಗೊತ್ತಾಗ್ತವೆ.
ಮನೆ ಒಳಗೆ ಇತ್ತಾ?
ಸ್ನೇಹಿತರೆ, ಜಸ್ಟ್ ನಮ್ಮ ತಿಮ್ಮಸಂದ್ರ ಗೇಟಿನಲ್ಲಿ ಒಂದು ಮನೆಯ ಒಳಗೆ ಕಿಚನ್, ಅಡುಗೆ ಮನೆ ಏನಂತಾರೆ, ಒಂದು ಸಜ್ಜದ ಮೇಲೆ ಇದ್ದಂಥ ಹಾವು. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.